ನಾಲ್ಕು ತಿಂಗಳ ಕಲ್ತು.
ಅದಕ್ಕೆ ಈಕಿನ ಹಣಿ ಬಾರಿ ಹಂಗಾಗ್ಯದಪ್ಪ ಅಂತಂದ್ರ ನಸ್ಕಿನ ಮಾರ ಹಾಡಿ ನಸ್ಕಿನ ಮಾರಿ ಒಂದು ಪದ ಹಾಡಿದಳಕಿ.
ಹೆಂಗಾಗ್ಯದ್ರಿ ಮಾಸ್ತರ?
ಹೌದು
ಅಲ್ಲಿ ಸುಮ್ಮ ಚಾದಪುರದಾಗ ಹಾಡ್ಬೇಕಂತ ತಿಳ್ಕೊಂಡು ನಾವೊಂದು ಪದ ಒಂದು ಪದ ಹಾಡಿ ಬಂದಿದ್ದೆವು.
ಹೌದು.
ಅಲ್ಲಿ ಚರ್ಚೆ ಆಗಂಗಿಲ್ಲ. ಇಲ್ಲಿ ಏನು ನಡೀತದ ನೋಡು ವ್ಯವಹಾರ, ಇಲ್ಲಿ ವ್ಯವಹಾರ ಏನದ ಇಲ್ಲಿ ನಡೆಸ್ಬೇಕಾಗ್ಯದ.
ಹಾ, ಎಲ್ಲಿ ನಡೀತೈತ್ರಿ? ಹೌದು, ನಿನ್ನೆ ತೆಗೆದಾರ ಅವರು.
ಅಂದ್ರ ಈಕಿ ಹ್ಯಾಂಗ್ ಮಾಡ್ಯಾಳ್ತಮ್ಮ, ಒಬ್ಬ ಹೆಣ್ಮಗಳು ಏನು ಮಾಡಲತ್ರಿ,
ಹೆಂಗಾಗಿದ್ರಿ? ಏನ್ ಮಾಡ್ದಲ್ರಿ?
ಚೆಕ್ ಮಾಡಿಸ್ಬೇಕಂತ ತಿಳ್ಕೊಂಡು ದವಾಖಾನಿಗೆ ಹೋದಳತ್.
ಹೌದು.
ಕೇಳ್ರಿ ಇದು ಸುದ್ದಿ.
ಹಾ ಹಾ ಹೇಳ್ರಪ್ಪ.
ಅಲ್ಲಿ ನರ್ಸ್ ಬಾಯಿ ಯಾರಿದ್ರು ಇಲ್ಲಿ ಬಂದಾಳಲ್ಲ ಹಾಡ್ಲಕ್ಕ, ಇದು ನರ್ಸಿಂಗ್ ಕಲ್ತದ್ರಿ ಹೆಣ್ಮಗಳು.
ಹೌದು ಹೌದು
ದವಾಖಾನೆ ಹೋಗೋದ್ರೊಳಗಾಗಿ ನರ್ಸ್ ಬಾಯಿ ಈಕಿನೇ ಇದ್ಳು.
ಹೌದು.
ಅವ ಡಾಕ್ಟರ್ ಸಾಹೇಬ್ ಏನ್ ಮಾಡ್ದ, ಚೆಕ್ ಮಾಡ್ಕೊಳಕ್ ಬಂದಾಳಪ್ಪ ಅಂತಂದ್ರ ಕಾಲ್ ಮಾಡಿ ಅದೆಲ್ಲ ಚೆಕ್ ಮಾಡ್ತಾರೆ ನೋಡ್ರಿ.
ಏನ್ ಮಾಡ್ದನ್ರಿ?
ಇಲ್ಲ ಕಾಲ್ ಮಾಡಿ ಚೆಕ್ ಮಾಡ್ಕೊಂಬ ತಿಳ್ಕೊಂಡು ರಿಪೋರ್ಟ್ ಬರ್ದು ಕೊಟ್ಟ ಅವ.
ಹಾ ಹಾ ಚೆಕ್ ಮಾಡ್ತಾರೆ. ಹೌದು.
ಬರ್ದು ಕೊಟ್ಟ ಕೂಡಲೇ ಮತ್ತೆ ನರ್ಸ್ ಬಾಯಿ ಬೆಲ್ಲಕ್ಕೆ ಬರ್ಬೇಕಲ್ಲ ಆಕಿ ಹೆಣ್ಮಗಳು, ಗಂಡಸ್ರ ಬಲ್ಲಿ ಹೋಗ್ಲಕ್ ಬರಂಗಿಲ್ಲ.
ಹಾ ಬರ್ಬೇಕಲ್ರಿ. ಹೌದು.
ಆಕಿ ಏನ್ ಮಾಡಿದ್ಳು, ಚೆಕ್ ಮಾಡ್ಕೊಳಕ್ ಬಂದಿಲ್ಲ ಅಲ್ಲಿ ಹೆಣ್ಮಗಳು, ತನ್ನ ಕಾಲ್ ಮಾಡಿ ತೆಗೆದು ಈಕಿನ ಕೈಯಾಗ ಕೊಟ್ಲಕಿ.
ಏನ್ ಮಾಡ್ದಲ್ರಿ? ಹೌದು ಹೌದು
ತನ್ನ ಕಾಲ್ ಮಾಡಿ ತೆಗೆದು ಈಕಿನ ಕೈಯಾಗ ಕೊಟ್ಲು. ಈಕಿ ಕಾಲ್ ಮಾಡಿ ತೊಗೊಂಡು ಹೋಗಿ ಡಾಕ್ಟರ್ ಕೈಯಾಗ ಕೊಡ್ಬೇಕಲ್ಲ ಮತ್ತೆ.
ಹೌದು
ಇದು ಸುಮ್ಮ ತೊಗೊಂಡು ಅಚಾನಕ್ ಹೋಗ್ಬೇಕು ಅನ್ನೋದ್ರೊಳಗಾಗಿ ಅದು ಬಾಟ್ಲಿ ತೆಳಗೆ ಬಿದ್ದು ಒಡೆದು ಬಿಡ್ತ್ರಿ.
ಹೌದು.
ಒಡಿತು ಮುಂದೆ ಈಕೆ ಚಿಂತಿ ಬಿತ್ತು, ಹೆಣ್ಮಗಳರ ಕಾಲ್ ಮಾಡಿ ಚೆಕ್ ಮಾಡ್ಲಕ್ ಕೊಟ್ಟಾಳ, ಖರೆ ನನ್ನ ಕೈ ಅಂದರೆ ಬಾಟ್ಲಿ ಒಡಿತು ಹ್ಯಾಂಗೆ ಮಾಡ್ಬೇಕು, ನಾಶ ಆಯ್ತಲ್ಲ ತಿಳ್ಕೊಂಡು ಆ ಬಾಟ್ಲಿ ಅಲ್ಲೇ ಬಿಡ್ತ್ರಿಪ್ಪ.
ಏನಂತ್ರಿ? ಹೌದು ಹೌದು ಹೌದು
ಮತ್ತೊಂದು ಬಾಟ್ಲಿ ಹೋಗಿ ಮತ್ತೆ ಆಕಿಗೆ ಹೆಂಗೆ ಕೇಳಕ್ ಬರ್ತದ, ತಾನು ಹಿಡ್ಕೊಂಡ್ ಬಂದಳ ಆಕಿ.
ಹೌದು ಹೌದು ಹೌದು
ಆಕಿನ ಕಾಲ್ ಮಾಡಿ ಅಲ್ಲೇ ಇಟ್ಲು.
ಹೌದು ಅಲ್ಲೇ ಚಂದ್ರು.
ಈ ನರ್ಸ್ ಬಾಯಿ ಲಗ್ನನೇ ಆಗಿಲ್ಲಿನ ಆಗಿಲ್ಲ.
ಹೌದು
ಆ ಹುಡುಗಿ ಕಾಲ್ ಮಾಡಿ ಅಲ್ಲೇ ಇಟ್ಲು.
ಹೌದು
ತನ್ನೂ ಕಾಲ್ ಮಾಡಿ ಹಿಡ್ಕೊಳ್ತಾನ ಡಾಕ್ಟರ್ ಕೈಯಾಗ ಕೊಟ್ಲಿಕ್ಕಿ.
ಹೌದು.
ಕೊಟ್ಟ ಕೂಡಲೇ ಅವ ಡಾಕ್ಟರ್ ಏನು ಮಾಡ್ದ, ಚೆಕ್ ಮಾಡಿಸ್ಬೇಕಂತ ತಿಳ್ಕೊಂಡು ಬೆಂಗಳೂರು ಬೆಂಗಳೂರು ಕಳಿಸ್ತಾರಪ್ಪ ಅವ.
ಏನ್ ಮಾಡ್ದನ್ರಿ? ಹೌದು
ಚೆಕ್ ಮಾಡ್ಬೇಕಾದ್ರೆ ಬೆಂಗಳೂರಿಗೆ ಹೋಗ್ಬೇಕಲ್ಲ.
ಹೌದು.
ಅವಾಗ ಬೆಂಗಳೂರಿಗೆ ಕೊಟ್ಟು ಕಳಿಸ್ದ. ಅದು ಹೊಳ್ಳಿ ರಿಪೋರ್ಟ್ ಏನು ಬತ್ರಿ, ಇದು ಲಗ್ನನೇ ಆಗಿಲ್ಲ ಹೆಣ್ಮಗಳು, ಆರು ತಿಂಗಳು ಬಸ್ರ ಬತ್ತು.
ಏನ್ ಮತ್ರಿ? ಹೌದು ಹೌದು
ಇದು ನೋಡ್ರಿ ಅಂತವು ಆರು ತಿಂಗಳು ಬಸರದ ಹುಡುಗ ತಿಳ್ಕೊಂಡು ರಿಪೋರ್ಟ್ ಬತ್ತು ಹೊಳ್ಳಿ.
ಹೌದು
ಹೌದಾ?
ಈಕೀಗ ಬಸರು ಮಾಡ್ದವ್ರು ಯಾರು? ನಾವು ಅದೀವೆ ತಂಗಿ, ನಿನಗೆ ಬಸರು ಮಾಡ್ದವ್ರು.
ಹೌದು
ಭಾಳ ಎಚ್ಚರದಿಂದ ಹಾಡು.
ಹೌದು.
ನಾನೇ ತಯಾರು ಮಾಡೀನಿ ನಾನೇ ತಯಾರು ಮಾಡೀನಿ ಅಂತ ಹೇಳಕತ್ತಿದಿ.
ನಮ್ಮ ಮೊಬೈಲಿಂದ ಆಗ್ಯದ.
ನೀ ತಯಾರು ಮಾಡ್ಬೇಕಾದ್ರ ತಂಗಿ ನಾ ನಿನ್ನಲ್ಲಿ ಔಷಧಿ ಬಿಡ್ಬೇಕ ಯವ್ವ.
ಹೌದು.
ಔಷಧಿ ಬಿಟ್ಟಾಗ ನಿನ್ನ ಬಲ್ಲಿ ಮರಿ ಬಂದಾವ ಹೊರಗೆ ಯವ್ವ.
ಇಂಜೆಕ್ಷನ್ ಮಾಡಿದಾಗ
ನೀ ಎಲ್ಲಿ ತಗೊಂಡು ಬಂದಿದೆ ತಂಗಿ?
ಹೌದು
ಏ ಅವ್ ಸೂರ್ಯನ ಭಾಳ ಕೇಳ್ತಾನ್ರಿ ಮಾಸ್ತರ.
ಏನತ್ತ
ಏನ್ ಅವ ನೀಡ್ತಾರಂತ, ಅವ್ ನೀಡ್ದಾರ ದೊಡ್ಡವರು, ನೀಡಿಸ್ಕೊಂಡ್ ದೊಡ್ಡವ ಕೇಳ್ತಾನ ಅವ ತಾಳಿನ ಮಾಸ್ತರ್.
ಹಾ ಹಾ ಇದು ದವಾಖಾನೆದು ಮುಗಿಲಿ ಮೊದಲು ಯಾವ.
ಇದು ನಡೀಲಿ ಮಾಸ್ತರ.
ಈಗ ಏನು ಆಪರೇಷನ್ ಈಕಿಗೆ ಮಾಡ್ಬೇಕು, ಏನ ಚೆಕ್ ಮಾಡ್ಕೊಳಕ್ ಬಂದಿರಲ್ಲ ಆಕಿನ ಆಪರೇಷನ್ ಮಾಡ್ಬೇಕ್ರಿ.
ಹೌದು ಹೌದು.
ತಿಪ್ಪಲದಲ್ಲ ಮಾತಿಲ್ಲಿ.
ಹೌದು.
ಮೊದಲು ಈಕಿನ ಆಪರೇಷನ್ ಮಾಡಿ ಈಕಿನ ಒಳಗೆ ಔಷಧನ ಬಿಟ್ಟಾಗ ಈಕಿನ ಬಲ್ಲಿ ಮಗಳು ಎರಡು ಎರಡು ಮರಿ ಬಂದವ, ಡಬಲ್ ಡಬಲ್, ಒಂದೊಂದು ಅಲ್ಲ.
ಹೌದು.
ಅದಕ್ಕೆ ತಂಗಿ, ಈ ಸೃಷ್ಟಿ ಉತ್ಪತ್ತಿ ಆಗ್ಬೇಕಾದ್ರ ಮೊದಲ ಮೂಲಭೂತಿ ಕಾರಣ ಯಾರದಾರ?
ಯಾರಿದ್ದಾರೆ?
ಈಕಿ ಹೇಳಕತ್ತಾಳ, ನಾನೇ ತಯಾರು ಮಾಡೀನಿ ನಾನೇ ತಯಾರು ಮಾಡೀನಿ ಅಂತ.
ಹಾ ಹಾ ನಮ್ಮ ಮೊಬೈಲಿಂದ ಆಗ್ಯದ.
ನೀನೇ ತಯಾರು ಮಾಡಿದಪ್ಪ ಅಂತಂದ್ರೆ ನೀ ಏನು ತಗೊಂಡು ತಯಾರು ಮಾಡಿದಿ?
ಹೌದು.
ಮೊದಲು ನಿನಗೆ ತಯಾರು ಮಾಡ್ಬೇಕಾದ್ರೆ ಮತ್ತೊಬ್ಬ ಮೊದಲು ಯಾರು ಇದ್ದಿರ್ಬೇಕಲ್ಲ ಈಕಿಗೆ ತಯಾರು ಮಾಡಿದವರು.
ಹೌದು.
ಏನು ಸ್ವತಃ ಈಕಿನೇ ತಯಾರಾಗ್ಯಾಳು?
ಇಲ್ಲ.
ಏನ ಆ ಕಪ್ಪಿ ಬೀಳ್ತಲ್ರಿ ಮಳೆಗಾಲದಾಗ, ಆ ಉತ್ರಿ ಮಳೆ ಕಪ್ಪಿ ತಳ ಬೀಳ್ತಲ್ಲ, ಹಂಗೆ ಉಚ್ಕೊಂಡು ಬಿದ್ದಾಳ ಈಕಿ.
ಎಲ್ಲಪ್ಪ ನಮ್ ಸಂಶಯ ಹೊಂಟದ.
ಹೆಂಗ?
ನಮಗ್ ಮಾಡ್ದವ್ ಯಾವ ಇಲ್ಲ.
ಹೌದು,
ನಾವು ಸ್ವಯಂ ಜ್ಯೋತಿ, ನಾ ಪೈಲೆ ಹಿಡ್ದ ಇದ್ದವಿದ್ದೀನಿ.
ಹಿಂಗ ಬರೀ ಮಾತಿನ ಹೇಳಿದ್ರೆ ತಿಳಂಗಿಲ್ಲ ತಮ್ಮ ಅಕ್ಕಿಗೆ.
ನಿನಗೆ ಯಾರು ತಯಾರು ಮಾಡ್ಯಾರ? ನಮ್ಮ ಅವನಿಗೆ ಅಳದಿಲ್ಲ, ಅಳಿಲಕ್ಕನು ಬಂದಿಲ್ಲ.
ಹಾ
ಈ ಬ್ರಹ್ಮಾಂಡಕ್ಕೆ ಅಳಿಲಕ್ ಬಂದಿಲ್ಲ. ಅವ್ನು ಬ್ರಹ್ಮಾಂಡ ತುಂಬ್ಯಾನ, ಅವನಿಗೆ ಅಳಿಲಕ್ ಬಂದಿಲ್ಲ, ನಿನಗೆ ಅಳಿಲಕ್ ಬಂದದ.
ಹೌದು ಹೌದು,
ನೀ ಎಷ್ಟಿದಿ ಎಷ್ಟಿಲ್ಲ, ಎಷ್ಟು ಫೀಟ್ ಎಲ್ಲ ಅಳಿಲಕ್ ಬಂದದ.
ಮಾಪ್ ಮಾಡ್ಲಕ್ ಬಂದದ ಈಕಿ
ನೀ ಏನ್ ಯಾರ ಕೈಯಾಗ ತಯಾರಾಗಿ ಬಂದಿದ್ಯೋ ಏನ್ ಅದಕ್ಕ ಪೈಲೆ ನೀನೇ ಇದ್ದಿ?
ಇದ್ದು.
ಹೇಳಿ ಬಂದು.
ಹೌದು ಹೌದು ಹೌದು, ಖರೆ ಅದ ನಿಂದು ಮಾತ. ಹದಿನೆಂಟು ಪುರಾಣ ಬರೆದಂತ ವೇದವ್ಯಾಸರು ಶಿವಮಾ ಪುರಾಣದೊಳಗೆ ಸ್ವಚ್ಛ ಹೇಳ್ಯಾರ ಅವ್ರು ಏನಂತ, ಇವ್ರ ತಾಯಿದಿಂದ ತಯಾರಾಗಿತ್ತಪ್ಪ ಅಂತಂದ್ರೆ ಅವ್ರು ಬರೀಲಕ್ಕೆ ದಡ್ರದಾರ ಏನು ಶಿವಪುರಾಣ ಬರೆದವರು ಏನ್ ಹೇಳ್ತಾರ ಅವರು?
ಹೌದು. ಏನಂತ?
ಪರಶಿವನ ವಾಮಭುಜದಿಂದ ವಿಷ್ಣು, ವಿಷ್ಣುವಿನ ನಾಭಿಕಮಲದಿಂದ ಬ್ರಹ್ಮ, ಬ್ರಹ್ಮನಿಂದ ಹನ್ನೆರಡು ಬ್ರಹ್ಮನು, ಹನ್ನೆರಡು ಬ್ರಹ್ಮನಿಂದ ಮಾರೀಚಿ ಬ್ರಹ್ಮ, ಮಾರೀಚಿ ಬ್ರಹ್ಮನಿಂದ ಆದಿಕಶ್ಯಪ, ಆದಿಕಶ್ಯಪನಿಂದ ಇದು ಎಲ್ಲ ಸೃಷ್ಟಿ ಉತ್ಪತ್ತಿ ಆಗ್ಯದ ಅಂತ ಹಿಂಗೆ ಹೇಳಿ ಬರ್ದಿಟ್ಟಾರ ಅವರು.
ಹೌದು.
ನಿನ್ನಂಗೆ ಎಲ್ಲರನ್ನ ಅದ್ರಟ್ ಹೇಳಂಗಿಲ್ಲ ತಂಗಿ, ಲೇಖ ಪ್ರಕಾರ ನೋಡಿದ್ರೆ ಸಿಗ್ಬೇಕಿದು. ಶಿವಮಹಾಪುರಾಣದೊಳಗೆ ಹಿಂಗೆ ಬರ್ದಿಟ್ಟಾರ. ನೀ ಯಾರ ನನ್ನ ಹೆಣ್ಣಿನಿಂದ ತಯಾರಾಗ್ಯದ ಅಂತ ಈಕಿ ಹೇಳಕತ್ತ.
ಹೆಣ್ಣಿಲಿಂದ ಏನೂ ಆಗಿಲ್ಲ, ಒಂದ್ ಎರಡು ರೊಟ್ಟಿ ಆಗ್ಯಾವ ಮಾಡ್ಯಾರ ಮನ್ಯಾಗಿರು.
ಹೌದು ಹೌದು
ಮೂರ್ ಮೂರ್ ರೀ.
ಎರಡು ರೊಟ್ಟಿ ಮೂರು ರೊಟ್ಟಿ ಆಗ್ಯಾವ.
ಹೌದು ಹೌದು.
ಇವ್ರ ಕೈಲೇ ಏನೂ ಆಗಿಲ್ಲ.
ಅದಕ್ಕೆ ತಮ್ಮ ಒಮ್ಮೆದೊಮ್ಮೆಲೆ ಜಾಡ್ಸ್ಲಕ್ ಹೋಗ್ಬೇಡ,
ಯಾಕೆ?
ಸಾವ್ಕಾಸ್ ಸಾವ್ಕಾಸ್.
ಸಣ್ಣ ಸಣ್ಣ ಜಡಿಬೇಕು, ಖಾರ ಕುಡ್ದಂಗ ಆಗ್ಬೇಕು. ಹಾ ಹಂಗ ಮಾಡಿದ್ರೆ ಆಗಲ್ಲ ಅದು.
ಹೌದು.
ಪುಟ್ಕೋತ್ ಹೋದ್ರ ಸಣ್ಣ ಖಾರ ಕುಡ್ದಂಗ ಆಗ್ಬೇಕು ಅದು. ಅದಕ್ಕ ಮೊದಲ ಈಕಿನ ಗೊಂಬಿಗೆ ಯಾರು ತಯಾರು ಮಾಡ್ಯಾರ?
ಯಾರು ಮಾಡ್ಯಾರಿ?
ಮಣ್ಣಿನಿಂದ ಎರಡು ಗೊಂಬೆ ತಯಾರು ಮಾಡ್ಯಾನ ಯಾರು? ಪರಮಾತ್ಮ.
ಹೌದು.
ಜಿಬ್ರಾಹಿಲು ಕೊಟ್ಟು ಕಳಿಸದ ಭೂಲೋಕಕ್ಕ ಮಣ್ಣು ತಗೊಂಡು ಹೋಗ ತಿಳಿದುಕೊಂಡು ಜಿಬ್ರಾಹಿಲು ಕೊಟ್ಟು ಕಳಿಸ್ಯಾನ.
ಹೌದು.
ಶಿವದೂತ ಶಿವದೂತ ಕಳಸ ತೆಳಗ.
ಶಿವದೂತ ಅವನೇ ಜಿಬ್ರಾಹಿಲ.
ಹೌದು.
ಕೊಟ್ಟು ಕಳಿಸಿದಾಗ ಅವ ಏನ್ ಮಾಡ್ಯಾನ? ಒಂದು ಹಿಡಿ ಮಣ್ಣು ತಗೊಂಡು ಹೋಗ್ಯಾನ.
ಹೌದು.
ತಗೊಂಡು ಹೋಗಿ ಅವ ಮೊದಲು ಯಾವ ಗೊಂಬಿಗೆ ತಯಾರು ಮಾಡ್ಯಾನ?
ಗಂಡು ಗೊಂಬೆ.
ಗಂಡು ಗೊಂಬೆ ತಯಾರು ಮಾಡ್ಯಾನ. ಮತ್ತೆ ಗಂಡು ಗೊಂಬೆ ತಯಾರು ಮಾಡ್ಯಾನಪ್ಪ ಅಂತಂದ್ರೆ ನಾನೇ ಮೊದಲಲ್ಲ.
ಹೌದು.
ಮತ್ತೆ ಈಕೆ ಎಲ್ಲಿಗೆ ಬಂದಳು ಪಿಚ್ಚ ಗಣಕಿ ಯಾಕ್ರಿ?
ಹಾಂ, ಆಮೇಲೆ ತಯಾರಾದಕ್ರಿ.
ನಮಕ ದೊಡ್ಡಕ್ಕೆ ಹೆಂಗ ಆತಳ, ನಮಕ ದೊಡ್ಡಕ್ಕೆ ಹೆಂಗ ಆತಳ, ಅರ್ಧ ಪಗರ್ದಕ್ಕಿ.
ಆ ಮೊದಲು ನಾ ತಯಾರಾಗಿನಪ್ಪ ಅಂತಂದ್ರೆ ನಾನೇ ಹೆಚ್ಚ. ಹಿಂದ್ರಗಡೆ ಐಲಿ ಕಡೆಗೆ ಅದಕ್ಕೆ ಐವತ್ತು ವರ್ಷಿಗೆ ತಯಾರು ಮಾಡಿನ ಅಂತ ಹೇಳ ನಾವು ಐವತ್ತು ವರ್ಷಿಗೆ. ಮತ್ತು ನನಗ ಈಕಿಗೆ ಐವತ್ತು ವರ್ಷ ಪರಕದ.
ಹೌದು.
ಈಕಿ ನಮಗೆ ಯಾವಾಗ ಹಡ್ದಾಳ ಈ ಚಾವಣಕ್ಕಿ, ಗೋಲ್ಬಾಲ್ ಚಾವಣಕ್ಕಿ ಅಂತ ನನ್ನ ಸಂಶಯ ಬರ್ಲಾಗತ್ತದ. ಎಲ್ಲರಿಗೂ ನಾನೇ ತಯಾರು ಮಾಡೀನಿ, ನಾನೇ ತಯಾರು ಮಾಡೀನಿ.
ಹುಚ್ಚ ಹಿಡ್ದ ಹುಚ್ಚ.
ಎಲ್ಲಿ ತಯಾರು ಮಾಡ್ತೀಯಕ್ಕ? ನಿನ್ನ ತಯಾರು ಮಾಡ್ದವನ ಆದೀನಿ.
ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ ಪರಮಾತ್ಮ, ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ತನ್ನ ಕುಕ್ಷದೊಳಗಿಟ್ಟುಕೊಂಡು ರಕ್ಷಣೆ ಮಾಡುವಂತ ಪರಮಾತ್ಮ.
ಹೌದು.
ಇವರು ಪಾರ್ವತಿಗೆ ತಿಳಿದಿಲ್ಲ ಪರಮಾತ್ಮನ ಆಟ.
ಹಾ ಹಾ ತಿಳಿದಿಲ್ರಿ.
ಪಾರ್ವತಿ ಇದ್ದಾಕೆ ಪ್ರಶ್ನೆ ಮಾಡಿದ್ರು ಯಾರಿಗೆ? ಪರಮೇಶ್ವರಗ.
ಏನ್ ಮಾಡ್ದಲ್ರಿಪ್ಪ?
ಅಲ್ರಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡದೊಳಗಿರುವಂತಹ ಜೀವಿಗಳಿಗೆಲ್ಲ ಅನ್ನ ಹಾಕ್ತಿರತ್ತ ನೀವು, ಇದು ಖರೆ ಏನು ಸುಳ್ಳು ಅಂತ ಕೇಳಿದಳು.
ಹಾ ಹೌದು ಹೌದು.
ಹೀಗೆ ಹೋಗಿ ಬರ್ತೀನಿ ಒಂದ್ ಜರ ಹಾಕಿ ಬರ್ತೀನಿ ಅನ್ನ ಎಲ್ಲರಿಗೆ ತಿಳ್ಕೊಂಡು ಹೋದವ ಸಂಚಾರ ಮಾಡಿ ಭೂಲೋಕ ಎಲ್ಲ ತಿರುಗಾಡಿ ಹೋಗಿ ಅನ್ನ ಹಾಕಿ ಬಂದರಿ.
ಹಾ ಏನಾಯ್ತ್ರಿ? ಹೌದು.
ಭಾಳ ರಿಪೀಟ್ ಬರೋದ್ರೊಳಗಾಗಿ ಈಕಿ ಮಗಳು ಏನು ಮಾಡಲ್ರಿ, ಅಡಕಿನ ತೊಡಿ ಮ್ಯಾಗ ಕುಂದಿರ್ತಿರಲ್ಲ ಈಕಿ.
ಏನ್ ಮಾಡ್ದಲ್ರಿ?
ಹೆಣ ದೇವ್ರ ಹೆಣ ದೇವ್ರಲ್ಲಕ್ ಬರಂಗಿಲ್ಲ, ಇದು ಬುದ್ಧಿ ಹಾಪ ಬುದ್ಧಿ ಓಡಿಸುದೇ.
ಹಾ ಹೌದು. ಹಾ ಹಾ ಮೊಳಕಲ್ ತಳಗೇರಿ.
ಅವಾಗ ಏನ್ ಮಾಡಲಿಕ್ಕೆ ಪಾರ್ವತಿ ಇದ್ದಾಕಿ ನೋಡಮ್ಮ ನಮ್ಮ ಪತಿದೇವ ಇವತ್ತ ಜಗತ್ತದೊಳಗಿರುವಂತ ಎಲ್ಲಾ ಹಕ್ಕಿ ಪಕ್ಷಿಗಳಿಗೆಲ್ಲ ಅನ್ನ ಹಾಕಿ ಬರ್ತೀನಿ ಅಂತ ಹೇಳ್ಯಾನ.
ಏನ್ ಮಾಡ್ದಲ್ರಿಪ್ಪ? ಹೌದು
ಅವ ಬರೋದ್ರೊಳಗಾಗಿ ನಾನು ಒಂದು ಇರ್ಬಿ ತೆಗೆದಲಕ್ಕಿ ಇರ್ಬಿ ತೆಗೆದು ಒಂದು ಬಾಟ್ಲಿ ಒಳಗೆ ಹಾಕಿಟ್ಲ್ರಿ.
ಹೌದು
ಇರ್ಬಿ ತಗೊಂಡು ಬಾಟ್ಲಿ ಒಳಗೆ ಹಾಕಿಟ್ಲು.
ಹೌದು.
ಪತಿನಾಥ ಮತ್ತೆ ಸಂಚಾರ ಮಾಡಿ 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 ಪರಮಾತ್ಮ ಬಂದ ಎಲ್ಲಿಗೆ? ಪಾರ್ವತಿ ಇದ್ದ ಜಾಗಕ್ಕೆ ಬಂದಾಗ ಪಾರ್ವತಿ ಕೇಳಲು, ಎಲ್ಲ ಸಕಲ ಜೀವರಾಶಿಗಳ ಅಲ್ಲಿಗೆಲ್ಲ ಅನ್ನ ಹಾಕಿ ಬಂದ್ ಅನ್ನ ಹಾಕಿ ಬಂದ್ರಿ ಏನ್ರಿ ಪತಿದೇವ ಅಂದಳು.
ಹಾ ಹೌದು. ಏನ್ ಕೇಳಿದಲ್ರಿ? ಹೌದು
ಅವಾಗ ಪರಮಾತ್ಮ ಅಂದ, ಎಲ್ಲ ಜೀವರಾಶಿಗಳಿಗೆ ನಾನು ಅನ್ನ ಹಾಕಿ ಬಂದೀನಿ.
ಹೌದು.
ಅವಾಗ ಈಗ ಪಾರ್ವತಿ ಇದ್ದಕ್ಕೆ ಆ ಬಾಟ್ಲಾಗ ಇದ್ದಿದ್ದು ಇರ್ಬಿ ತೆಗೆದಳತ್ರ ಹೊರಗೆ.
ಹಾ ಹೌದು ತೆಗೆದಲ್ರಿ.
ಆ ಇರ್ಬಿ ಒಳಗೆ ಬಾಟ್ಲಾಗ ಇದ್ದಿದ್ದು ಇರ್ಬಿ ಬಾಯಾಗ ಸಕ್ಕರೆ ಇಟ್ಕೊಂಡು ಹೊರಗೆ ಬರ್ಲಕತ್ತಿತ್ತದು.
ಬಾಯಾಗ ಸಕ್ರಿ ಇತ್ತು.
ಹೌದು
ನೋಡ್ರಿ, ಆ ಬಾಟ್ಲಾಗ ಇದ್ದಿದ್ದು ಇರ್ಬಿ ಸಹಿತಕ್ಕೆ ಅನ್ನ ಹಾಕ್ಯಾನ ಯಾರು?
ಹೌದು ಹೌದು.
ನಮ್ಮ ಪರಮಾತ್ಮ. ಈಗ ಲೌಕಿಕದೊಳಗೆ ವಿಚಾರ ಮಾಡಮ್ ನಾವು. ಒಬ್ಬ ಏನ್ ಮಾಡ್ತಾನ್ರಿ, ಕಲ್ಕುಟ್ಟಿಗೆ ಕಲ್ಲು ಹೊಡಿಬೇಕಂತ ತಿಳ್ಕೊಂಡು ಹೋಗ್ತಾನ ಅಲ್ಲಿ ಎಲ್ಲಿ ಗುಡ್ಡದಾಗ. ಕಲ್ಲು ಹೋದಾಗ ಆ ಕಲ್ಲು ಹೊಡೆದ ಕೂಡಲೇ ಎರಡು ಫಳಕ ಆಗ್ತದ.
ಆತಲ್ರಿ.
ಅಲ್ಲಿ ಒಂದು ಕಪ್ಪಿ ಇರ್ತದ್ರಿಪ್ಪ ಆ ಕಲ್ಲು ಪಳಕ್ಯಾಗ.
ಹೌದು
ಆ ಕಪ್ಪಿ ಹ್ಯಾಂಗಿರ್ತದಪ್ಪ ಅಂತಂದ್ರೆ ಬಂಗಾರ ಕಲರ್ ಹೊಳದಂಗ ಹೊಳಿತಿರ್ತದ. ಸುತ್ತಮುತ್ತ ಎಲ್ಲ ನೀರು ಇರ್ತಾವ, ಅದು ಇರ್ಲಾಕ ಜಾಗ ಅಷ್ಟೇ ಇರ್ತದ. ಖರೆ ಆ ಕಪ್ಪಿಗೆ ಕಲ್ಲಿನೊಳಗಿರುವಂತ ಕಪ್ಪಿಗೆ ಈಕಿ ಯಾವಾಗ ಹೋಗಿ ಅನ್ನ ನೀರು ಕೊಟ್ಟಾಳ?
ಹೌದು.
ಅದಕ್ಕೆ ಪುರಂದರದಾಸರು ಕೇಳಿದ್ರು, ಕಲ್ಲಿನೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅನ್ನ ನೀರನ್ನು ಹಾಕಿ ಸಾಕ ಸಲುವಿದವರು ಯಾರು ಅಂತ ಕೇಳ್ಯಾರ.
ಏನ್ ಕೇಳಿದ್ರಿ? ಹೌದು.
ಅದಕ್ಕೆ ತಂಗಿ, ಇದು ನಿಂದು ಹ್ಯಾಂಗದಪ್ಪ ಅಂತಂದ್ರ ಈ ಶರೀರದಿಂದ ಏನೂ ಆಗಿಲ್ಲ, ನಾನೇ ಹೋಗಿನತ್ತ ನಾನೇ ಬಂದಿನತ್ತ.
ಹೆಂಗದ್ರಿಪ್ಪ? ಹೌದು ಹೌದು.
ಈಕಿಗೆ ಯಾವಾಗ ಕಾಣಿಸದ ನಾ ಹೋಗುದು ಬರುದು ಅಮ್ಮ ಕಾಣಿಸ್ತಾನೆ ಈಕಿನ ಕಣ್ಣಾಗ.
ಕಾಣಿಸಲ್ ಕಾಣಿಸಲ್ರಿ.
ಈ ಶರೀರ ಅನ್ನುವಂಥದ್ದೇ ಮಾತ್ರ ಹುಟ್ಟುತ್ತದ, ಮತ್ತೆ ಹೊಳಿ ಸಾಯ್ತದ, ಹೋಗಿ ಮಣ್ಣಾಗ ಮುಸ್ತಾರ.
ಹೌದು.
ಆತ್ಮರಾಮ ಯಾರ ಕಣ್ಣಿಗೆರೆ ಕಾಣಿಸನೇನು?
ಕಾಣಿಸಿ ಕಾಣಿಸ್
ಅವ ಬರೋದು ಹೋಗೋದಕ್ಕಿನ ಕಣ್ಣಿಗೆ ಕಾಣತ್ತದ್ರಿ?
ಕಾಣಿಸಲ್ರಿ.
ಕಾಣಿಸಂಗಿಲ್ಲ ತಂಗಿ. ಹಿಂದ್ರುಗಳೇ ನಿಮ್ಮ ಜೀವಾತ್ಮ ಬಂದು ಈ ಶರೀರದೊಳಗೆ ಸೇರ್ಯಾನ ಅತ್ತಿಗೆ ಹೇಳಕತ್ತಾಳ.
ಹೌದು
ಅವ ಪರಮಾತ್ಮ ಎಲ್ಲ ಗೊಂಬೆ ರಚನೆ ಮಾಡ್ದ ಖರೆ, ಅದು ನಿರ್ಜೀವಿ ಇತ್ತು ಗೊಂಬೆ. ಅದ್ರೊಳಗೆ ಜೀವಿ ಇಟ್ಟಾಗಿದ್ರೆ ಚಲನವಲನ ನಡೀತದ ತಿಳ್ಕೊಂಡು ಜೀವಿ ಸೇರಿಸ್ಯಾನ ಅದ್ರಾಗ. ಆ ಜೀವ ಸೇರಿಸಲಿಲ್ಲಪ್ಪ ಅಂತಂದ್ರೆ ಇದ್ರ ಚಲನವಲನ ನಡೀತಿದ್ದಿಲ್ಲ.
ಹೌದು
ಹಂಗಾಗಿ ಸದ್ ಬಸ್ ಸ್ಟ್ಯಾಂಡ್ದ ಬಸ್ಗಳು ಹೋಗ್ತಾವೆ ಎಲ್ಲ ಕಡೆ ಹೋಗ್ತಾವಿಲ್ರಿ. ಆ ಬಸ್ನೊಳಗೆ ಡ್ರೈವರ್ ಇದ್ನಂದ್ರ ಹೋತದೋ ಬಸ್? ಏನ್ ಡ್ರೈವರ್ ಇಲ್ಲಿಕಂದ್ರೆ ಬಸ್ ನಡೀತದ್ರಿ ಹೇಳ್ರಿ ನೀವೇ?
ಡ್ರೈವರ್ ಇರ್ಬೇಕಲ್ರಿ ಮಾಸ್ತರ್.
ಬಸ್ ಎಲ್ಲ ರೆಡಿ ಅದ, ಮನಗಂಡ ದಾಂಡಿಗೆ ಅದ, ಕೆಂಪಗದ.
ಹೌದು.
ಖರೆ ಈ ಬಸ್ಸಿನೊಳಗೆ ಡ್ರೈವರ್ ಇರ್ಲಿಲ್ಲ ಅಂದ್ರೆ ಇದು ನಡಿಲಕ್ಕೆ ಸಾಧ್ಯ ಇಲ್ಲ.
ಬಸ್ ಹತ್ತಾರೆ.
ಅದಕ್ಕೆ ಅವ ಇದ್ದಿದ್ದಿಲ್ಲಪ್ಪ ಅಂತಂದ್ರೆ ಇದು ಬೋರ್ಡ್ ಇಲ್ಲಾರ ಬಸ್ ಎಸು ಮಂದಿ ಹೋಗಿ ಹತ್ಬೇಕಾಗ್ತದ, ಓಸು ಮಂದಿ ಇಳಿಬೇಕಾಗ್ತದ.
ಹೌದು ಹೌದು.
ಹಂಗೆ ಮಾಡ್ಲಕ್ಕೆ ಹೋಗ್ಬೇಡ ತಂಗಿ.
ಹ್ಞೂ ರೀ.
ಮೊದಲು ನಮ್ಮ ಜೀವ ಬೇಕು ಎಲ್ಲಕ್ಕೂ ಮಾತ್ರ. ಜೀವ ಇದ್ದಾಗ ಮಾತ್ರ ನಿನ್ನ ಕಾಯದ ಚಲನವಲನ ನಡೀತದ. ಈ ಹವಾ ಅನ್ನುವಂಥದ್ದು ಮಾತ್ರ ಇದು ಶ್ವಾಸೋಶ್ವಾಸ.
ಹೌದು.
ಪರಮಾತ್ಮಗ ಮತ್ತು ನಿನಗೆ ಎಷ್ಟು ಅಂತರದ ಅಂತ ಕೇಳ್ಯಾಳ. ನಡಿಲಿ, ಮಾತಿನೊಳಗೆ ಬಹಳ ಬ್ಯಾಸರ ಆಗಬಾರ್ದು, ಪದ್ಯದೊಳಗೆ ಹೇಳ್ಕೊತ ಹೋಗಮ್ಮ.